Hi friends, welcome back to my channel. Friends, ಇವತ್ತು ನಾನು ಸೊ ನುಚ್ಚಕ್ಕಿ ಯೂಸ್ ಮಾಡಿಕೊಂಡು ರಾಗಿ ಮುದ್ದೆ ಮಾಡೋದು ಹೇಗೆ ಮುದ್ದೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ನಾನು ನುಚ್ಚಕ್ಕಿನ ಒಂದು ಗ್ಲಾಸ್ ಆಗೋವಷ್ಟು ನುಚ್ಚಕ್ಕಿನ ತಗೊಂಡು ನೆನೆಸಿಟ್ಕೊಂಡಿದ್ದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಕೊಂಡಿದ್ದೆ. ಸೊ ಈಗ ನುಚ್ಚಕ್ಕಿನ ಹಾಕ್ಬಿಟ್ಟು ನೀರು ನೀರು ಸೇರಿಸಿ, ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಬಿಟ್ಟು ಒಲೆ ಮೇಲೆ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸೊ ಚೌಟು ಇಟ್ಬಿಟ್ಟು ಹಿಂಗೆ ಇಡೋದ್ರಿಂದ, ಪೇ ಪ್ಲೇಟ್ ಮುಚ್ಚಿಬಿಟ್ಟು ಇಡೋದ್ರಿಂದ ಸೊ ಬೇಗ ಬೇಯುತ್ತೆ. ಸೊ ಉಕ್ಕು ಬಂದ್ರೂ ಮೇಲ್ಗಡೆ ಸ್ಟವ್ ಮೇಲೆಲ್ಲ ಚೆಲ್ಲೋದಿಲ್ಲ. ಸೊ ಹಾಗಾಗಿ ನೋಡಿ, ಆದರೂ ಚೆಲ್ಬಿಟ್ಟಿದೆ. ಬರೋದು ಸ್ವಲ್ಪ ಲೇಟಾದರೂ ಸಾಕು, ಚೆಲ್ಬಿಡುತ್ತೆ. ಸೊ ನುಚ್ಚಕ್ಕಿ ಅನ್ನ ಬೆಂದಂಗೆ ಬೇಯಬೇಕು. ಬೆಂದಿದ್ದಾದಮೇಲೆ ಹಸಿಟ್ಟನ್ನು ಹಾಕಬೇಕಾಗುತ್ತೆ. ನೀವು ಯಾವ ಥರ ಮಾಡ್ತೀರಾ? ಬರೀ ಹಸಿಟ್ಟಿಂದು, ಕೆಲವರು ರಾಗಿ ಹಿಟ್ಟಿಂದು ಮಾತ್ರ ಮುದ್ದೆ ಮಾಡ್ತಾರೆ. ಸೊ ನಮ್ಮನೇಲಿ ಆ ಥರ ತಿನ್ನೋದಿಲ್ಲ. ಇದು ನುಚ್ಚಕ್ಕಿ ಇಲ್ಲಾಂದರೆ ಅನ್ನ ಹಾಕ್ಬಿಟ್ಟೇ ನಾವು ಮುದ್ದೆನ ಮಾಡೋ ಅಂಥದ್ದು. ಸೊ ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ಸ್ ಮಾಡಿ ನನಗೆ. ಸೊ ಚೆನ್ನಾಗಿ ಬೆಂದಿದ್ದಾದಮೇಲೆ ಹಸಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಸೊ ಜಾಸ್ತಿ ತೆಳ್ಳಗೂ ಮಾಡಲ್ಲ, ಜಾಸ್ತಿ ಗಟ್ಟಿಗೂ ಮಾಡಲ್ಲ, ಮೀಡಿಯಮ್ಮು ರೇಂಜಿಗೆ ನಾವು ಮುದ್ದೆ ಮಾಡೋ ಅಂಥದ್ದು. ಸೊ ತೀರಾ ಗಟ್ಟಿ ಆದ್ರೂ ಊಟ ಮಾಡೋದಿಲ್ಲ ನಮ್ಮ ಮನೇಲಿ, ತೀ ಮತ್ತು ತೆಳ್ಳಗಿದ್ರೂ ಸಹ ಊಟ ಮಾಡೋದಿಲ್ಲ. ಸೊ ಹಾಗಾಗಿ ನೋಡಿ, ಸ್ವಲ್ಪ ಮೇಲ್ಗಡೆ ಎಲ್ಲ ಉಕ್ಕು ಬರೋ ಥರ ಆದಮೇಲೆ ಏನಿರುತ್ತೆ ಮುದ್ದೆ ಮಾಡೋ ಅಂಥ ಕೋಲು, ಇದನ್ನು ತಗೊಂಡು ಸ್ವಲ್ಪ ತಿರುಗಿಸ್ಕೊತೀನಿ.
ಅಷ್ಟೇನಾ?
ತಿರುಗಿಸ್ಕೊತಾ ಇದ್ದೀನಿ ನೋಡಿ. ಮುದ್ದೆ ಮಾತ್ರ ಸೂಪರಾಗುತ್ತೆ ನುಚ್ಚಕ್ಕಿ ಮುದ್ದೆ. ನೀವು ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಕಡಿಮೆ ತಿಂತಾ ಇರೋರು ಕೂಡ ಇನ್ನೂ ಒಂದು ಎರಡು ಮೂರು ತುತ್ತು ಜಾಸ್ತಿನೇ ತಿಂತಾರೆ, ಆ ಥರ ಇರುತ್ತೆ ನೋಡಿ. ಸ್ವಲ್ಪ ತೆಳ್ಳಗಾಗುತ್ತೆ ಅನ್ನಿಸ್ತು, ಹಾಗಾಗಿ ಹಸಿಟ್ಟನ್ನು ಹಾಕ್ಕೊಂಡು ಬೇಯಲಿಕ್ಕೆ ಬಿಡ್ತೀನಿ ನಾನು. ಒಂದು ಏನಿಲ್ಲ ಅಂದರೆ ಏಳರಿಂದ ಎಂಟು ನಿಮಿಷ ಆದರೂ ಬೇಯಲಿಕ್ಕೆ ಬಿಟ್ಬಿಡ್ತೀನಿ ನಾನು. ಮೀಡಿಯಮ್ ಫ್ಲೇಮಲ್ಲಿ ಹಾಕ್ಬಿಟ್ಟು ಇದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ತಟ್ಟೆನ ಚೆನ್ನಾಗಿ ಬೇಯಿಸ್ಕೊತೀನಿ. ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ.
ನೋಡಿ, ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ನನ್ನ ವೀಡಿಯೋನ ತುಂಬ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ, ಪ್ಲೀಸ್ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಸೊ ನೋಡಿ, ಈಗ ಸ್ವಲ್ಪ ಆಗಿದೆ ಮುದ್ದೆ. ಏಳರಿಂದ ಎಂಟು ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಮುದ್ದೆನ ತೊಳಸ್ಕೊತೀನಿ. ಈಗ ತಿರುಕೊಂತೀವಿ ಅಂತಾರೆ, ತೊಳ್ಸೋದು ಅಂತೀವಿ ನಮ್ಮ ಕಡೆ. ನೀವು ಯಾವ ಥರ ಅಂತೀರ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಹಿಂಗೆ ಬಟ್ಟೇಲಿ ಇಟ್ಕೊಂಡು ಒಬ್ಬೊಬ್ಬರು ಕೌಗಟ್ಟಿಗೆ ಅಂತ ಬರುತ್ತೆ, ಅದನ್ನು ಹಾಕ್ಕೊಂಡು ತೊಳಸ್ತಾರೆ. ಬಟ್ ನಮ್ಮ ಮನೇಲಿ ಅದೇನಿಲ್ಲ, ನಾನು ಇದೇ ಥರ ಕಾಲಲ್ಲಿ ಹಿಂಗೆ ಒದ್ಕೊಂಬಿಟ್ಟು ಆಮೇಲೆ ಕೈ ಮುಕ್ಕೊತೀನಿ. ಮುದ್ದೆ ತಪ್ಪಲೆನ ಒದ್ದಿರ್ತೀವಲ್ಲ, ಸೊ ಹಾಗಾಗಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಒಂದು ಸ್ಪೂನ್ ಇಟ್ಕೊಂಬಿಟ್ಟು ನಾನು ಕುತ್ಕೊತೀನಿ. ಕುತ್ಕೊಂಡು ಹಿಂಗೆ ಬಟ್ಟೆ, ದಪ್ಪಗಿರೋ ಬಟ್ಟೆ ತಗೊಂಡು ಹಿಂಗೆ ಕಾಲನ್ನ ಉದ್ಕೊಂಬಿಟ್ಟು ಮುದ್ದೆನ ಚೆನ್ನಾಗಿ ತೊಳಸ್ಕೊತೀನಿ. ನೋಡಿ, ನೀವು ಯಾವ ಥರ ಮಾಡ್ತೀರಾ ನನಗೆ ಹೇಳಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಮುದ್ದೆನ, ಕೆಲವರು ಬಾಣಲಿಲಿ ಮಾಡ್ತಾರೆ, ನಾನು ಇದೇ ಥರ ಮಾಡೋ ಅಂಥದ್ದು. ನೋಡಿ, ಚೆನ್ನಾಗಿ ಹೊಗೆ ಹೋಗ್ತಾ ಇರಬೇಕು, ಚೆನ್ನಾಗಿ ಬೆಂದಿರಬೇಕು, ಘಮ ಬರ್ತಾ ಇರುತ್ತೆ ಮುದ್ದೆದು. ನಮ್ಮದು ಹೊಸ ರಾಗಿ ನಮ್ಮ ಹೊಲದಲ್ಲೇ ಬೆಳೆದು ಹಾಕ್ಸ್ಕೊಂಬಂದಿರೋಂಥದ್ದು. ಇವಾಗ ಮೊನ್ನೆ ಈ ಸಲ ಆಗಿರೋಂಥ ರಾಗಿ ಹಿಟ್ಟು ಇದು. ನೋಡಿ ಹೇಗಿದೆ, ತುಂಬ ಬೆಳ್ಳಗೆ ಚೆನ್ನಾಗಿ ಬರುತ್ತೆ ಮುದ್ದೆ, ಒಂಚೂರು ಬ್ಲ್ಯಾಕ್ ಆಗೋದಿಲ್ಲ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನೋಡಿ, ಚೆನ್ನಾಗಿ ತೊಳಸ್ಕೊತಾ ಇದ್ದೀನಿ ಇನ್ನೊಂದು ಸಲ. ಅಂದರೆ ನಿಮಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ತೊಳಸಿ ಮತ್ತು ಸ್ಟವ್ ಮೇಲೆ ಇಟ್ಟು ಆಮೇಲೆ ತೊಳಸ್ಕೊಂಡು ತೊಳಸ್ಕೊಂಡು ಬಂದರೆ ಮುದ್ದೆ ತುಂಬ ಚೆನ್ನಾಗುತ್ತೆ. ಕೆಲವರು ಎರಡು ಸಲ, ಅಂದರೆ ಒಂದು ಸಲ ಬೇಯಿಸ್ಕೊತಾರೆ, ಆಮೇಲೆ ತೊಳಸಿ ಇಟ್ಬಿಟ್ಟು ಇನ್ನೊಂದು ಸಲ ತೊಳಸ್ಬಿಟ್ಟು ಇಟ್ಬಿಟ್ಟು ಆಮೇಲೆ ಮುದ್ದೆ ಮಾಡ್ತಾರೆ. ಇನ್ನೂ ಒಂದು ಸಲ ಇಡ್ತಾರೆ, ಮೂರು ಸಲ ಇಡ್ತಾರೆ. ಒಬ್ಬೊಬ್ಬರು ಒಂದೊಂದು ಸಲ ಒಂದೊಂದು ಥರ ಮಾಡ್ತಾರೆ. ನಾನು ಮಾತ್ರ ಎರಡು ಸಲ, ಒಂದು ಸಲ ತೊಳಸ್ಕೊಂಬಿಟ್ಟು ಒಲೆ ಮೇಲೆ ಇಡ್ತೀನಿ, ಒಂದು ಎರಡು ಮೂರು ನಿಮಿಷ ಆದಮೇಲೆ ತಿರ್ಗಾ ಎತ್ಕೊಂಬಂದು ತಿರ್ಗಾ ಒಂದು ಸಲ ತೊಳಸಿ ಚೆನ್ನಾಗಿ ಇನ್ನೊಂದು ಸಲ ಇಟ್ಬಿಟ್ಟು ಆಮೇಲೆ ಮುದ್ದೆ ಮಾಡ್ತೀನಿ ನಾನು. ಎರಡು ಟೈಮು ಈ ಥರ ಚೆನ್ನಾಗಿ ನೇಯ್ಕೊತೀನಿ ಮುದ್ದೆನ. ನೋಡಿ, ನೀವು ಯಾವ ಥರ ಮಾಡ್ತೀರಾ? ಒಂದು ಸಲ ಮಾಡ್ತೀರಾ, ಇಲ್ಲ ಎರಡು ಸಲ ಮಾಡ್ತೀರಾ, ಇಲ್ಲ ಮೂರು ಮೂರು ಸಲ ಮಾಡ್ತೀರಾ? ದಯವಿಟ್ಟು ಕಮೆಂಟ್ಸ್ ಮಾಡಿ. ನೋಡಿ, ಇವಾಗ ಆಗಿದೆ. ಇವಾಗ ತೆಕ್ಕೊಂಡು ಮುದ್ದೆನ ಕಟ್ಕೊತೀನಿ. ನಾನು ಮಣೆ ಮೇಲೆ ಇಟ್ಕೊಂಡು ಕಟ್ಕೊತೀನಿ.
ಯಾರು?
ನೋಡಿ, ಮಣೆ ಇಟ್ಕೊಂಡಿದ್ದೀನಿ, ಮತ್ತು ಒಲೆ ಮೇಲೆ ಒಂದು ಸಲ ಇಟ್ಟಿದ್ದೀನಿ. ಇವಾಗ ತೆಕ್ಕೊಂಬಿಟ್ಟು ಮಾಡ್ಕೊತೀನಿ ಮುದ್ದೆನ. ಎರಡು ಮುದ್ದೆ ಆಗ್ಲಿಕ್ಕೆ ಮಾತ್ರ ನಾನು ಬಿಟ್ಟಿದ್ದೆ. ನೋಡಿ, ಒಲೆ ಮೇಲೆ ಇಟ್ಕೊಂಡಿದ್ದೀನಿ, ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ ಲಾಸ್ಟ್ ಟೈಮು. ಮಣೆ ಮೇಲೆ ಮಾಡ್ಕೊತೀನಿ.
ನೋಡಿ, ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಹಾಟ್ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದರು, ಸೊ ಹಾಗಾಗಿ ಹಾಟ್ ಬಾಕ್ಸಲ್ಲಿ ಇಟ್ಬಿಡ್ತೀನಿ, ಬಿಸಿ ಇರುತ್ತೆ. ಬಂದಮೇಲೆ ತೆಕ್ಕೊಂಡು ಊಟ ಮಾಡೋ ಅಂಥದ್ದು. ನೋಡಿ, ರೆಡಿಯಾಗಿದೆ ಎರಡು ಮುದ್ದೆ. ಇದನ್ನು ನಾನು ಇಸ್ಕಿದ ಬೇಳೆ ಸಾಂಬಾರು ರೆಸಿಪಿ ಹಾಕಿದ್ದೆ. ಸೊ ಆವಾಗ ಮುದ್ದೆ ಮಾಡಿದ್ದೆ, ಆವಾಗ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಆವಾಗ ಹಾಕಿದ್ದೀನಿ. ದಯವಿಟ್ಟು ವಿಡಿಯೋ ಚೆಕ್ ಮಾಡಿ ನೋಡಿ, ಎಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.